ಓಕೆ, ಇವತ್ತು ನಾನು ನಿಮಗೆಲ್ಲ ಜೋಗ ತೋರ್ಸೋಣ ಅಂತ ಕರ್ಕೊಂಡು ಹೊಂಟಿದ್ದೀನಿ. ಶೌಚಾಲಯ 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 ಸುಮಾರು 180 ಕೋಟಿಗಿಂತ ಜಾಸ್ತಿ ಖರ್ಚಾಗಿದೆ ಅಂತ ಅಲ್ಲಿ ಹೊರಗಡೆ ಬೋರ್ಡ್ ಹಾಕಿದ್ದಾರೆ. ಸೊ ನಾನು ಅರೆ ನನ್ನ ಮಗ ಯಾವನು ಹಿಂದ್ಗಡೆ ಕುತ್ಕೊಂಡು ನೋಡ್ತಿದ್ದಾನೆ. ಅದೇ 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 ಹಿಂಗೆ ನೋಡ್ತಾನೆ, ಮೊಬೈಲಲ್ಲಿ ಮಾತಾಡ್ತಾನೆ ನನ್ನ ಕಳ್ಳನ ಮಗ. ಜಲಪಾತ ಹರಿದು ಕೆಳಗಡೆ ಬಿದ್ದು ಅದೇ ಮತ್ತೆ ವಾಪಸ್ ಸಿಡಿದು ಮೇಲ್ಗಡೆ ಆವಿಯಾಗಿ ಮೋಡ ಆಗತ್ತೆ. ನೋಡಿ ನಾನು ಹಿಂದ್ಗಡೆ ಇದೆ, ಸಖತ್ತಾಗಿದೆ ಅಲ್ಲ. ನಾನು ಅವಾಗಿಂದ ವಾಶ್ರೂಮ್ ಹುಡುಕ್ತಿದ್ದೇನಪ್ಪ, ದೇವ್ರೇ ಸಿಗ್ತಾನೆ ಇಲ್ಲ. ಹಿಂದೇನು ಅಲ್ಲ ಅಲ್ಲ, ನನಗೆ ಹಾಡು ಬರೋದಿಲ್ಲ, ನನಗೆ ಹಾಡು ಬರೋದಿಲ್ಲ. ಎಲ್ಲಿ, ವೇರ್ is washroom? So ಲೈಟಾಗಿ ಮಳೆ ಬರ್ತಾ ಇದೆ. ಏನಿದು ಶೌಚಾಲಯ.